ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಆಜಾದ್ ನಗರದ ರಸ್ತೆಯಲ್ಲಿರುವ ಡೇಂಜರ್ ಮ್ಯಾನ್ ಹೋಲ್ಗೆ ದುರಸ್ತಿ ಭಾಗ್ಯ. ಮಾಧ್ಯಮಗಳ ವರದಿಯಿಂದ ಎಚ್ಚೆತ್ತ ನಗರಸಭೆ ದುರಸ್ತಿ ಕಾರ್ಯವನ್ನು ಕೈಗೊಳ್ಳಲು ನಗರಸಭೆ ಅಧಿಕಾರಿಗಳು ಸಿಬ್ಬಂದಿ ವರ್ಗಕ್ಕೆ ಸೂಚನೆಯನ್ನು ನೀಡಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಜಮಖಂಡಿಯ ಆಜಾದ್ ನಗರದ ರಸ್ತೆಯಲ್ಲಿರುವ ಡೇಂಜರ್ ಮ್ಯಾನ್ ಹೋಲ್ ಬಲಿಗಾಗಿ ಕಾಯ್ದು ಕುಳಿತಿದೆ ಎಂದು ಸುದ್ದಿಯನ್ನು ಬಿತ್ತರಿಸಲಾಗಿತ್ತು. ಹೀಗಾಗಿ ವರದಿಯಿಂದ ಎಚ್ಚೆತ್ತುಕೊಂಡ ನಗರಸಭೆ ಅಧಿಕಾರಿಗಳು ಸಿಬ್ಬಂದಿಗಳಿಗೆ ದುರಸ್ತಿ ಕಾರ್ಯವನ್ನು ಮಾಡುವಂತೆ ಸೂಚಿಸಿದ್ದಾರೆ. ಹೀಗಾಗಿ ಸಿಬ್ಬಂದಿ ವರ್ಗದವರು ಆಜಾದ್ ನಗರದ ರಸ್ತೆಯಲ್ಲಿರುವ ಡೇಂಜರ್ ಮ್ಯಾನ್ ಹೋಲ್ಗೆ ಭೇಟಿ ನೀಡಿ ಅದನ್ನು ತೆರವುಗೊಳಿಸಿ ಸರಿಯಾದ ಕ್ರಮದಲ್ಲಿ ಮತ್ತೆ ಪುನರ್ ಅಳವಡಿಸಿದ್ದಾರೆ. ಹೀಗಾಗಿ ಬಲಿಗಾಗಿ ಕಾಯ್ದು ಕುಳಿತಿದ್ದ ಡೇಂಜರ್ ಮ್ಯಾನ್ ಹೋಲ್ ಸದ್ಯಕ್ಕೆ ದುರಸ್ತಿಯಾಗಿದ್ದು ಸ್ಥಳೀಯರು ನಿಟ್ಟುಸಿರು ಬಿಡುವಂತಾಗಿದೆ. ಇನ್ನು ಸಮೀಪವೇ ಸ್ಮಶಾನದ ಭೂಮಿ ಕೂಡ ಇದ್ದು ಮತ್ತು ಸಾರ್ವಜನಿಕರು, ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ತಿರುಗಾಡುವಂಥ ಸ್ಥಿತಿ ನಿರ್ಮಾಣವಾಗಿತ್ತು. ಹೀಗಾಗಿ ವರದಿಯನ್ನು ಮಾಡಲಾಗಿತ್ತು. ಸ್ಥಳೀಯರು ಕೂಡ ದುರಸ್ತಿ ಮಾಡುವಂತೆ ಒತ್ತಾಯಿಸಿದ್ರು. ಸದ್ಯಕ್ಕೆ ನಗರಸಭೆ ಅಧಿಕಾರಿಗಳು ಸಿಬ್ಬಂದಿ ವರ್ಗಕ್ಕೆ ಸೂಚನೆ ಕೊಟ್ಟು ದುರಸ್ತಿಯನ್ನ ಮಾಡಿದ್ದಾರೆ. ಸ್ಥಳೀಯರು ನಿಟ್ಟುಸಿರು ಬಿಟ್ಟಿದ್ದಾರೆ.